ನಮಸ್ಕಾರ ಎಲ್ಲರಿಗೂ. ಇದು ಇವತ್ತು ನಾನು Fatty Liver ಮೇಲೆ ವಿಡಿಯೋ ಮಾಡ್ತಿದ್ದೇನೆ. ಮುಂಚೆ ನಮ್ಮದೊಂದು ಲ್ಯಾಂಡ್ ಬಗ್ಗೆ ಹೇಳ್ಬಿಡ್ತೇನೆ. ಇದು ನಮ್ಮ ಲ್ಯಾಂಡು. ಮುಂದೆ ನೀವು Ayushya Mandalam ಏನಾದರೂ ಇನ್ಸ್ಟಿಟ್ಯೂಟ್ ಮತ್ತು ಆಶ್ರಮ ಮಾಡಿದರೆ ಇಲ್ಲೇ ಬರಬೇಕಾಗುತ್ತೆ. ಅಲ್ಲಿ ನೋಡಿ, ಮೇಲ್ಗಡೆ ಮೋಡ ಉಂಟಲ್ಲ, ಅಲ್ಲಿ ಮಾಡ ಬರ್ತಾ ಇರುತ್ತೆ ಮೇಲ್ಗಡೆ, ಚೆನ್ನಾಗಿ ಕಾಣ್ತಿದೆ ಮಾಡ. ಅಲ್ಲಿ ಒಂದು ಒಂಟಿ ಮನೆ ಇದೆ. ನಾವು ನಾರ್ಮಲಾಗೆಲ್ಲ ವೀಡಿಯೋ ಹಾಕಿದಾಗ ಅದೇ ಅಲ್ಲೇ ಹೋಗೋದು ಮನೆಗೆ. ಅಲ್ಲಿ ಬಂದುಬಿಟ್ಟು ನೀವು ಮೋಡನ ಮುಟ್ಬೋದು, ತುಂಬ ಕೋಲ್ಡ್ ಇರುತ್ತೆ ಮೇಲ್ಗಡೆ. ಹೇಳುವ ಓಕೆ. Fatty Liver ಬಂದುಬಿಟ್ಟು ನೋಡಿ, ಈಗ ಹಿಂದಿನ ವಿಡಿಯೋದಲ್ಲಿ ಅನುಷ್ಕಾ ಹೇಳಿದ್ದಾರೆ Fatty Liver ಏನು ಪಾಯಿಂಟ್ ಹಾಕ್ಬೋದು ಅಂತೇಳಿ. ಇನ್ನು ಇವತ್ತೊಂದು ಪಾಯಿಂಟ್ ಹೇಳ್ತೇನೆ, ಜಾಸ್ತಿ ಟೈಮ್ ತೊಗೊಳ್ಳಲ್ಲ. ನೋಡಿ, ಈ ಪಾಯಿಂಟ್ ಇಲ್ಲಿದೆಲ್ಲ ಒಂದು ಜಿಮ್ಮಿ ಅಂತ ಮೆಟಲ್ದು ಒಂದು ಡಿವೈಸ್ ಬರುತ್ತೆ. ಇಲ್ಲಾಂದರೆ ನೀವು ಪೆನ್ ತೊಗೊಂಡು ಇಲ್ಲಿ ಇಲ್ಲಿ ಪ್ರೆಸ್ ಮಾಡ್ಕೋಬೇಕು. ಸ್ವಲ್ಪ ನೋವು ಇರ್ಲಿಕ್ಕಿಲ್ಲ Fatty Liver ಇದ್ದವ್ರಿಗೆ. ಇಲ್ಲಿ ಲೆಮನ್ ಸೀಡ್ ಬರುತ್ತಲ್ಲ, ಇಲ್ಲಾಂದರೆ ನಿಂಬೆ ಸೀಡ್ ಬರುತ್ತಲ್ಲ, ಬೀಜ, ನಿಂಬೆ ಸೀಡನ್ನು ಇಲ್ಲಿ ಹಾಕಿ ಸರ್ಜಿಕಲ್ ಟೇಪೇ ಹಾಕಿ ಕಟ್ಟಬೇಕು. ಏನೋ ಪ್ಲಾಸ್ಟಿಕ್ ಟೇಪ್ ಅಲ್ಲ, ಸರ್ಜಿಕಲ್ ಟೇಪ್ ಹಾಕಿ ಇಲ್ಲಿ ಕಟ್ಟಬೇಕು. ಅದಾದ ಕೂಡ ಇಲ್ಲಿ ಕೆಳಭಾಗದಲ್ಲಿ ಸ್ಕೈ ಬ್ಲೂ ಬರುತ್ತಲ್ಲ ಸ್ಕೆಚ್ ಪೆನ್ನು, ಇಲ್ಲಿ ಹಾಕಿ ಇದನ್ನ ಹಾಕೋಬೋದು. ಇಲ್ಲೊಂದು ರೌಂಡ್ ಹಾಕೋಬೇಕು. ಹಾಗೆಯೇ ಮೇಲ್ಗಡೆ ಆರೆಂಜು ಆರೆಂಜು ಸ್ಕೈ ಬ್ಲೂ ಎರಡು. ಓಕೆ, ಇಲ್ಲೊಂದು ಕಾಳು, ಯಾವ ಕಾಳು? ಲೆಮನ್ ಸೀಡು. ಇನ್ನೊಂದು ಹೇಳತ್ತೆ ನೋಡಿ, ಲೆಮನ್ ಸೀಡು, ನಿಂಬೆ, ನಿಂಬೆದ್ದು ಬೀಜ ಅಥವಾ ಧಾನ್ಯ ಅಂತ ಹೇಳ್ಬೋದು ನೀವು. ಓಕೆ, ಇದನ್ನು ಹಾಕಿದರೆ ಸಾಕು. ಮೂರು ಟ್ರೀಟ್ಮೆಂಟ್ ಹೇಳಿದೆ ಅದರಲ್ಲಿ. ಈಗ ನೆಕ್ಸ್ಟು ಫುಡ್ ಹೇಳ್ಕೊಡ್ತೇನೆ. ಫುಡ್ ಬಂದುಬಿಟ್ಟು ಸೋರೆಕಾಯಿ ಬರುತ್ತಲ್ಲ, ಇನ್ನೂರು ಗ್ರಾಮ್ ಸೋರೆಕಾಯಿ ತೊಗೊಳ್ಳಿ. ಓಕೆ, ಎರಡು ಚಿಟಿಕೆಯಷ್ಟು ಕರಿಮೆಣಸಿನ ಕಾಳು, ಹಾಗೆಯೇ ಅರ್ಧ ಇಂಚ್ ಬಂದುಬಿಟ್ಟು ಶುಂಠಿ. ಅರ್ಥ ಆಯ್ತಾ? ಓಕೆ, ಇಲ್ಲಿ ಕೊಟ್ಟಿರ್ತೇನೆ ನೋಡಿ ಇದರಲ್ಲಿ ಯಾವ ಥರ ಅಂಥೇಳಿ. ಇದನ್ನು ನೀವೇನು ಮಾಡ್ಬೇಕಂದ್ರೆ ಬೆಳಗ್ಗೆ ಎದ್ದು ಮಿಕ್ಸರ್ ಮಾಡ್ಕೋಬೇಕು. ಅದನ್ನ ಮಿಕ್ಸರ್ ಮಾಡ್ಕೊಳ್ತಾ ಅದನ್ನ ಕುಡಿಬೇಕಷ್ಟು ಜ್ಯೂಸನ್ನ. ಪ್ರತಿದಿನ ಕುಡೀರಿ. ಒಂದು fifteen days to thirty days ಕುಡೀರಿ. ಫಿಫ್ಟೀನ್ ಡೇಸಲ್ಲಿ ಗೊತ್ತಾಗ್ಬಿಡುತ್ತೆ ರಿಸಲ್ಟು. ನೀವೇನು Fatty Liver ಬಂದವರು ಈ ಟ್ರೀಟ್ಮೆಂಟ್ಗಳು ಮಾಡ್ಕೊಳ್ತಾ ಫಸ್ಟು ನೀವು ಪ್ರೀನ ಚೆಕ್ ಮಾಡ್ಕೊಳ್ಳಿ, Fatty Liver ಹೇಗಿತ್ತು ಅಂತೇಳಿ. ಫಿಫ್ಟೀನ್ ಡೇಸು ಟ್ವೆಂಟಿ ಡೇಸ್ ಆದ ಕೂಡಲೇ ಒಂದು ಸಲ ಪೋಸ್ಟ್ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಐಡಿಯಾ ಬರುತ್ತೆ Ayushya Mandalam ಹೇಳೋ ಟ್ರೀಟ್ಮೆಂಟ್ಗಳು ಯಾವ ಲೆವೆಲಲ್ಲಿ ವರ್ಕ್ ಆಗುತ್ತೆ ಅಂತೇಳಿ. ಯಾಕಂದರೆ ನಾವು ಹೇಳ್ತಿರಬೇಕು, ನೀವು ಹಾಕೋತೀರಾ, ತುಂಬ ಜನಕ್ಕೆ ರಿಸಲ್ಟ್ ಬರುತ್ತೆ, ನೀವು ಫೀಡ್ಬ್ಯಾಕ್ ಕೊಡಲ್ಲ, ನಿಮ್ದು ಆಯ್ ಆಯ್ತು ಅಂದರೆ ಬಿಟ್ಬಿಡ್ತೀರಾ ನೀವು, ಮುಂದಿನವ್ರಿಗೆ ಇದು ಹೆಲ್ಪ್ ಆಗುತ್ತೆ ಅಂತ ಗೊತ್ತಾಗಲ್ಲ. ದಯಮಾಡಿ ಇದನ್ನು ಪ್ರೀ ಪೋಸ್ಟ್ ಚೆಕ್ ಮಾಡ್ಕೊಳ್ಳಿ. ಆ ರಿಪೋರ್ಟ್ಗಳನ್ನ ನಮ್ಗೆ ಸೆಂಡ್ ಮಾಡಿ, ನಾವು ಬೇರೆಯವ್ರಿಗೆ ಅದನ್ನ ತಲುಪಿಸ್ಲಿಕ್ಕೆ, ಅವ್ರಿಗೆ ಸೈಂಟಿಫಿಕ್ಕಾಗಿ ಅಪ್ರೋಚ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಆತಾಯ್ತಾ? ಫುಡ್ ಹೇಳಿದೆ, ಮೂರು ಟ್ರೀಟ್ಮೆಂಟ್ ಹೇಳಿದೆ, ಅದನ್ನ ಮಾಡ್ಕೊಳ್ಳಿ. Fatty Liver ಇದ್ದವ್ರಿಗೆ ಇದು ಬೆಸ್ಟಾಗಿ ವರ್ಕ್ ಆಗುತ್ತೆ. ತುಂಬ ಜನ ಮೇಲೆ ಅದನ್ನ ಅಪ್ಲೈ ಮಾಡಿದ್ದೇವೆ. ಪ್ರೇಮಾನ್ ಅವ್ರು ಮೈಸೂರಲ್ಲಿ ತುಂಬ ಜನ ಕೊಟ್ಟಿದ್ದಾರೆ ಅದನ್ನ. ಅವರು ನನಗೆ ಹೇಳ್ತಾಯಿದ್ರು ಮೇಲಿನ ಮೇಲೆ, ಅದಕ್ಕೆ ಅವ್ರ ಕಡೆ ಕೇಳಿ ಎಲ್ಲ ನಮ್ಗೆ ಗೊತ್ತಿತ್ತು, ಮೊದಲೊಂದು ಸಲ ಮಾಡಿದ್ದೇವೆ, ಅನುಷ್ ಕೂಡ ಮಾಡಿದ್ದಾರೆ ವಿಡಿಯೋದನ್ನ. ಬಟ್ ಇನ್ನೊಂದು ಸಲ ಈ ಫುಡ್ದು ಹೇಳಿದ್ದಿಲ್ಲ ಅದರಲ್ಲಿ, ಹಾಗಾಗಿ ಎಲ್ಲ ಕೂಡಿ ಹೇಳಿದ್ದೇವೆ. ಇದನ್ನ ಅಪ್ಲೈ ಮಾಡ್ಕೊಳ್ಳಿ. ನಮ್ಮಲ್ಲಿ ನೋಡಿ ಈ Fatty Liver ಆಯಿತು. ಈಗ ನಮ್ಮಲ್ಲಿ Ayushya Mandalam dot shop ಅಂತ ಒಂದು ವೆಬ್ಸೈಟ್ ಇದೆ. ನೀವೇನಾದರೂ ಅಶ್ ಅಲ್ಲೇನಾದರೂ ಈ ಸೌಂದರ್ಯ ವರ್ಗ್ ವರ್ಧಕಗಳು, ಈ ಚರ್ಮಕ್ಕೆ ಬೇಕಾಗಿರುವಂಥ ನಾರ್ಮಲಾಗಿ ಸೋಪ್ಗಳು ಮತ್ತು ಹಲ್ಲಿನ ಪೌಡ್ರ್ಗಳು ಮತ್ತು ಸಾವಯವ ಧಾನ್ಯಗಳು, ನಾಟಿ ಬೀಜಗಳು, ನಾಟಿ ಅಕ್ಕಿ ಎಲ್ಲ ಸಿಗುತ್ತೆ. ನೀವು ಅದನ್ನ ಬೇಕಿದ್ದರೆ ನಮ್ಮಲ್ಲಿ ಪರ್ಚೇಸ್ ಮಾಡ್ಕೋಬೋದು.
ಏನಂದರೆ ಈಗ ನೋಡಿ, ಸ್ಕೆಚ್ ಪೆನ್ ಬಗ್ಗೆ ಹೇಳಿದೆ ನಾನು. ಆ ಸ್ಕೆಚ್ ಪೆನ್ ನಾನ್ ಟಾಕ್ಸಿಕ್ ಕೂಡ ಸಿಗುತ್ತೆ. ನಾನ್ ಟಾಕ್ಸಿಕ್ಕು ಈಗ ಮಕ್ಕಳಿಗೆಲ್ಲ ಅಪ್ಲೈ ಮಾಡಿದಾಗ ಏನಾಗುತ್ತೆ, ಬಾಯಲ್ಲಿ ಹಾಕೊಂಡ್ಬಿಡ್ತಾರೆ, ಅದು ಕೆಮಿಕಲ್ ಜಾಸ್ತಿ. ಹಾಗಾಗಿ ಈ ಎಲ್ಲ ನಾನ್ ಟಾಕ್ಸಿಕ್ ಪ್ರಾಡಕ್ಟ್ಗಳೇ ನಮ್ಮಲ್ಲಿ ಸಿಗೋದು. ಒಂದು ಹತ್ತರಿಂದ ಅರವತ್ತರಿಂದ ಎಪ್ಪತ್ತು ಪ್ರಾಡಕ್ಟ್ಗಳಿದೆ ನಮ್ಮಲ್ಲಿ. ನೀವೇನಾದರೂ ಈ ಜಿಮ್ಮಿಗಳು ಬೇಕಾಗುತ್ತೆ ಅಂದರೆ, ಈಗ ಹೇಳಿದೆ ನಾನು, ಈ ಭಾಗದಲ್ಲಿ ಪ್ರೆಸ್ ಇರುತ್ತೆ, ಪ್ರೆಸ್ ಮಾಡ್ಕೊಳ್ಬೇಕು, ಅದಕ್ಕೆಲ್ಲ ಟೂಲ್ಸ್ಗಳು ಸಿಗುತ್ತೆ, ಅಕ್ಯುಪ್ರೆಷರ್ ಟೂಲ್ಸ್ಗಳು. ಆ ಟೂಲ್ಸ್ಗಳ ಮುಖಾಂತರ ನೀವು ಈಸಿ ಡಯಾಗ್ನೋಸ್ ಮಾಡ್ಕೋಬೋದು. ಮನೇಲಿ ಅದನ್ನ ಡಯಾಗ್ನೋಸ್ ಮಾಡಿಕೊಂಡು ಈಸಿ ಆಗುತ್ತೆ. ಟೂಲ್ಸ್ಗಳು ಇರಬೇಕಲ್ಲ, ಪೆನ್ನು ಗಿನ್ನು ತೊಗೊಳ್ಬೋದು ಟೆಂಪ್ರರಿ, ಬಟ್ಟು ಈ ಥರ ಟೂಲ್ಸ್ಗಳಿದ್ದಾಗ ನಿಮಗೂ ಕೂಡ ಒಂದು ಕಾನ್ಫಿಡೆನ್ಸ್ ಬರುತ್ತೆ ಟ್ರೀಟ್ಮೆಂಟಲ್ಲಿ ಮಾಡ್ಕೊಳ್ಳಿಕ್ಕೆ. ಅದು ಬೇಕಾಗಿದ್ದರೆ ನಮ್ಮ Ayushya Mandalam WhatsApp channel ಇದೆ, ಇನ್ಸ್ಟಾ ಬಯೋದಲ್ಲಿ ಕೂಡ ಇದೆ, ಕ್ಲಿಕ್ ಮಾಡಿದರೆ ಓಪನ್ ಆಗುತ್ತೆ. ಫೇಸ್ಬುಕ್ಕಲ್ಲಿ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇವೆ, ಅಲ್ಲಿ ಕೂಡ ಕ್ಲಿಕ್ ಮಾಡಿ ಜಾಯ್ನ್ ಆಗ್ಬೋದು. ಅಲ್ಲಿ ವೆಬ್ಸೈಟ್ ಎಲ್ಲ ಇರುತ್ತೆ. ಇಲ್ಲಾಂದರೆ W W dot Ayushyamandalam dot ಶಾಪಲ್ಲಿ ಕೂಡ ಈ ಎಲ್ಲ ಪ್ರಾಡಕ್ಟ್ಗಳು ಸಿಗುತ್ತೆ. ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ವೀಡಿಯೋಗಳನ್ನು ಮಾಡ್ತಾ ಇರ್ತೇವೆ. ನಿಮ್ಮ ಫೀಡ್ಬ್ಯಾಕ್ಗಳು ನಮ್ಗೆ ಜಾಸ್ತಿ ಇಂಪಾರ್ಟೆಂಟು. ನೀವು ಅಪ್ಲೈ ಮಾಡಿ ಹದಿನೈದು ದಿವಸ ಇಪ್ಪತ್ತು ದಿವಸ ಬಿಟ್ಟು ಇದೇ ವೀಡಿಯೋದಲ್ಲಿ ಬಂದು ಕಮೆಂಟಲ್ಲಿ ಹಾಕಿ. ಧನ್ಯವಾದ.